ನಮಸ್ತೆ ಮಾತಿರಿಲ. ಇನಿ ನಮ್ಮ ತುಳು ಕತೆ ವಿಭಾಗಡು ಓ ಕತೆ ಪನ್ಕ ಪಂದ್ ಎನ್ನೊಂದಿತ್ತೆ. ಅಪಗ ಒಂಜಿ ನೆನಪಾಂಡ್ ತೂಲೆ. ಯಾನ್ ಯೂಟ್ಯೂಬ್ ಸ್ಟಾರ್ಟ್ ಮಲ್ಪೊಡ್ದುಂಬು ಎನ್ನ ಇಷ್ಟ ದೈವೆರಾಯಿನ ಗಣಪತಿನ ಸುರೂಕು ಕೈ ಮುಗಿದು ಬೊಕ್ಕ ಪೂರಾ ದೈವ ದೇವೆರೆಗ್ಲ ಕೈ ಮುಗಿದು ಸುರು ಮಲ್ದಿನಿ. ನಮ್ಮ ಒವ್ವೇ ಒಂಜಿ ಕೆಲಸ ಅಥವಾ ಎಡ್ಡೆ ಕಾರ್ಯ ಮಲ್ಪುನಾಂಡ ನಮ್ಮ ದೈವ ದೇವೆರ್ನ ಕಲೆಗ್ ಕೈ ಮುಗಿದು ದುಂಬು ಪೋಂಡ ಎಡ್ಡೆ ಪಂದ್ ಹಿರಿಯರ್ನಕಲು ಪನ್ಪೆರು. ಅಂಚ ಒವ್ವೇ ಒಂಜಿ ಕೆಲಸ ಸುರು ಮಲ್ಪನಗ ನಮ್ಮ ಗಣಪತಿಗ್ ಸುರೂಕು ಕೈ ಮುಗ್ಯೊಡುಗೆ. ಅಂಚ ಯಾನ್ ಕೈ ಮುಗ್ಗಿದೆ. ನಮ್ಮ ಚಾನಲ್ಡ್ಲ ನಮ್ಮ ಗಣಪತಿ ದೇವೆರ್ನ ಕತೆ ಇಜ್ಜಿಂಡ ಎಂಚ ಅತೆ? ಐಕ್ ಒಂಜಿ ಎಲ್ಯ ಕತೆ ನಿಕಲ ಎದುರು ಕನದೆ. ಗಣೇಶ, ಗಣಪತಿ, ಗಜಮುಖ, ವಕ್ರತುಂಡ, ಗಜಾನನ ಪನ್ಪಿನ ಸುಮಾರು ಪುದರು ಪಡೆತೊಂದಿನ ನಮ್ಮ ಗಣಪತಿನ ಕತೆನ್ ಸುರು ಮಲ್ಪುಗ. ಗಣಪತಿನ ಪುಟ್ಟು ಎಂಚ ಪಂದ್ ನಿಕಲೆ ಮಾತೆರೆಗ್ಲ ತೆರಿದುಂಡು. ಆಂಡ ನಮ್ಮ ಕತೆನ್ ಸುರೂಟೂರ್ದು ತೆರಿಜಿಡ ಕತೆಕ್ ಅರ್ಥ ಉಪ್ಪುಜಿ. ಕತೆನ್ ನಡುಟೂರ್ದು ಸುರು ಮಲ್ತಂಡ ಕತೆ ದಾದ ಪಂದೇ ಅರ್ಥ ಆಪುಜಿ. ಐಕೋಸ್ಕರ ಯಾನ್ ಕತೆನು ಪೀಠಿಕೇರ್ದು ಸುರು ಮಲ್ತದು ಕಡೆ ಮುಟ್ಟ ಪಂದ್ ಮುಗಿತಂಡನೆ ಆ ಕತೆಕ್ ಒಂಜಿ ಅರ್ಥ ತಿಕ್ಕುನತೆ. ಸರಿಯ ಪಂಡ ಬಲೆ ಕತೆಕ್ ಪೋಯಿ. ಹಾ, ಯಾನ್ ಕತೆ ಸುರು ಮಲ್ಪುನೇರ್ದ್ ದುಂಬು ನಿಕಲಡ ಒಂಜಿ ಪನರೆ ಇತ್ತುಂಡು. ದಾದೆ ಗೊತ್ತುಂಡೆ, ಉಂದು ಚಾನೆಲ್ನ್ ದುಂಬು ಕೊನುಪಿನಲ ನಿಕಲ ಕೈಟೇ ಉಂಡು. ಯಾನ್ ನನಲ ಎಡ್ಡೆ ಎಡ್ಡೆ ಕತೆನ್ ಅಂಚೆನೆ ವಾರದ ಕಂಟೆಂಟ್ನ್ಲ ದಿನೋಲ ಪಾಡುವೆ. ನಿಕುಲ್ಲ ತೂಪರು ಕೇನ್ವರು. ಅಂಚೆನೆ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ದು ಉಂದು ವಿಡಿಯೋನು ಪೂರಾ ನಿಕಲ ಫ್ರೆಂಡ್ಸ್ಲೆಗ್ ಶೇರ್ ಮಲ್ತದು ಚಾನೆಲ್ನ್ ಸಬ್ಸ್ಕ್ರೈಬ್ ಮಲ್ತದು ಬೆಲ್ ಐಕಾನ್ ಒತ್ತುಲೆ ಪಂದ್ ಯಾನ್ ಮನಸಾರೆ ಕೇನುವೆ.
ಉಂದೆನ್ ಪನೊಡು ಆಪುಂಡತೆ, ಇಜಿಂಡ ಕೆಲವೆರೆ ನೆನಪು ಪೋದು ಸೀದಾ ಕತೆ ಕೇಂದ್ ಮನೀಪಂದೆ ಪೋಪೆರ್. ಐಕೋಸ್ಕರ ಯಾನ್ ಉಂದೆನ್ ಪನಿನಿ. ಸರಿಯ ಪಂಡ ಬಲೆ ತಡ ಮಲ್ಪುನ ಬೊರ್ಚಿ ಕತೆಕ್ ಪೋಯಿ. ಪಾರ್ವತಿ ದೇವೆರ್ ಮೀಪಿನ ಶ್ರೀಗಂಧೊಡು ಒಂಜಿ ಬಾಲಕ ರೂಪದ ಬಾಲೆನ್ ಸೃಷ್ಟಿ ಮಲ್ಪುವೆರುಗೆ. ಐಟಿರ್ದ್ ಬೊಕ್ಕ ತಾನು ಮೀಯರೆ ಪೋನಗ ಆ ಬಾಲೆಡ ಪನ್ಪೆರ್ಗೆ, ಕಾವಲು ಉಂತುಲ ಮಗ, ಎರೆನ್ಲ ಉಲಯಿ ಬುಡೊರ್ಚಿ ಪಂದ್. ಇಂಚ ಪಂದ್ ಆರು ಮೀಯರೆ ಪೋಪೆರು. ಬಾಲೆ ಕೈಟು ಒಂಜಿ ಕೋಲು ಪತೊಂದು ದ್ವಾರದ ಎದುರುಡು ಉಂತುವೆರುಗೆ. ಇಂಚೆನೆ ಒಂತೆ ಪೊರ್ತುಡು ಬೊಕ್ಕ ಶಿವದೇವೆರು ಪಾರ್ವತಿಡ ಪಾತೆರ್ರೆಗ್ ಬನ್ನಗ ಉಂದು ಬಾಲೆ ಉಲಯಿ ಬುಡ್ಪುಜಿ. ಅಪಗ ಶಿವದೇವೆರು ಬೊಕ್ಕ ಬಾಲೆದ ನಡುಟು ವಾದ ವಿವಾದ ಆದ್ ಲಡಾಯಿ ಸುರುವಾಪುಂಡು. ದೇವಾನು ದೇವತೆನಕುಲು ಬತ್ತುದು ಉಂದು ವಾದ ವಿವಾದನು ತೂವೊಂದು ಉಂತುವೆರು. ಒಯ್ಕಲ ಬಗ್ಗಂದಿನ ಬಾಲೆನು ತೂದು ಶಿವದೇವೆರೆಗ್ ಗರ್ವ ಬರ್ಪುಂಡು. ತನ್ನ ತ್ರಿಶೂಲನು ಬೀಜಾವೆರುಗೆ. ಅಪಗ ಆ ತ್ರಿಶೂಲ ಆ ಬಾಲೆದ ತರೆನು ಜೂವೊರ್ದು ಬೇತೆ ಮಲ್ಪುಂಡುಗೆ. ಪಾರ್ವತಿ ದೇವಿ ಮೀದ್ ಬತ್ತುದು ತೂವನಗ ತಾನು ಸೃಷ್ಟಿ ಮಲ್ದಿನ ತನ್ನ ಬಾಲೆನು ಆ ಸ್ಥಿತಿಟ್ ತೂದು ಬುಲ್ಪರೆ ಬರ್ಪುಂಡು. ಮಸ್ತ್ ಕೋಪ ಬತ್ತುದು ಆ ಕೋಪೊಡು ಸೃಷ್ಟಿನೇ ಸರ್ವನಾಶ ಮಲ್ಪರೆಗ್ ದುಂಬಾವನಗ ವಿಷ್ಣು ದೇವೆರು ಒಂಜಿ ಸಲಹೆ ಕೊರ್ಪೆರುಗೆ. ಬಡಕಾಯಿ ಮರ್ಗಿಲಿಗ್ ತರೆಪಾರ್ದ್ ಜೈದಿನೆರೆನಲ ತರೆನ್ ಕಂತುದು ಜೋಡಿಸಾಂಡ ಬಾಲೆಗ್ ಜೀವ ಕೊರೊಲಿ ಪನ್ಪೆರುಗೆ. ಅಪಗ ಶಿವದೇವೆರು ತನ್ನ ಗಣಕುಲೆನ್ ಕಡಪುಡುವೆರು. ಅಕಲೆಗ್ ಒಂಜಿ ಆನೆದ ತರೆ ತಿಕ್ಕುಂಡು. ಅವೆನ್ ಬಾಲೆದ ಜೀವೊಗು ಜೋಡಿಸಾದ್ ಐಕ್ ಜೀವ ಕೊರ್ಪೆರು. ಮಾತಾ ದೇವಾನು ದೇವತೆನಕುಲು ಒಂಜೊಂಜಿ ಆಶೀರ್ವಾದದ ಮೂಲಕ ಶಕ್ತಿನ ಕೊರ್ಪೆರು. ಗಣೇಶ ಪಂದ್ ಪುದರ್ ದೀಪೆರು. ಆನಿರ್ದ್ ಬೊಕ್ಕ ಮಾತಾ ದೇವಾನು ದೇವತೆರೆಲ್ಲ ದುಂಬು ಸುರೂತ ಪೂಜೆ ಗಣೇಶಗೇ ಸಲ್ಲೊಡು ಪಂದ್ ಶಿವದೇವೆರು ಪನ್ಪೆರು. ಇಂಚ ಏರಾಂಡಲ ಯಶಸ್ಸುನು ಪಡೆಯೊಡಾಂಡ ಗಣೇಶನು ಪೂಜಿಸಾವೊಡು ಪನ್ಪೆರು. ಬೊಕ್ಕ ಗಣೇಶಗ್ ಪ್ರಾಮುಖ್ಯತೆ ಕೊರಂದೆ ಒರಿನ ದೇವೆರೆನ್ ಪೂಜಿಸಾಂಡ ಆ ಪೂಜೆದ ಫಲ ತಿಕ್ಕುಜಿ ಪಂದಲ ಪನ್ಪೆರು. ನೆಕ್ಕೊಂಜಿ ಎಲ್ಯ ಕತೆ ಉಂಡು.
ಒರ ಶಿವದೇವೆರ್ ತ್ರಿಪುರ ಪನ್ಪಿನ ಊರುದ ರಕ್ಕಸೆರ್ಡ ಯುದ್ಧೊಗು ಪೋಪೆರುಗೆ. ಆ ಯುದ್ಧೊಡು ಶಿವದೇವೆರೆಗ್ ಸೋಲು ಆಪಿನಡೆ ಮುಟ್ಟ ಮುಟ್ಟುವೆರ್. ಅರೆನ ರಥತ ಚಕ್ರದ ಗೂಂಟ ಪೊಲಿದು ಪೋಪುಂಡುಗೆ. ಅಪಗ ಅರೆಗ್ ತಾನು ಯುದ್ಧೊಗು ಪಿದಡೋಡ್ದುಂಬು ಗಣಪತಿಗ್ ಪೂಜೆ ಮಲ್ಪುನ ಮದೆತ್ ಪೋತಿನ ನೆನಪಾಪುಂಡು. ಈ ಸೋಲುಗು ಅವ್ವೇ ಕಾರಣ ಪಂದ್ ತೆರಿಯೊನುವೆರ್. ಬೊಕ್ಕ ಗಣಪತಿ ದೇವೆರೆನ್ ಮನಸಾರೆ ಪೂಜಿಸಾವೆರ್. ಐಟ್ ಬೊಕ್ಕ ಯುದ್ಧೊನು ಯಶಸ್ವಿಯಾದ್ ಗೆಂದುವೆರುಗೆ. ಇಂಚ ಗಣಪತಿ ದೇವೆರೆನ್ ಸುರೂಕು ಪೂಜೆ ಮಲ್ತಂಡ ನಮ ಏನ ಎನ್ನಿನ ಕಾರ್ಯಲ ಯಶಸ್ವಿಯಾದ್ ನಡಪುಂಡು ಪಂದ್ ದುಂಬುರ್ದಿಂಚಿಲ ನಡತೊಂದು ಬೈದುಂಡು. ಗಣಪತಿ ದೇವೆರ್ನ ಬುದ್ಧಿವಂತಿಕೆಗ್ ಸಂಬಂಧ ಪಟದಿನ ನನೊಂಜಿ ಕತೆನ್ ಪನ್ಪೆ, ಅವೆನ್ ಕೇನ್ಲೆ. ಇಂಚೆನೆ ಒಂಜಿ ದಿನ ಕೈಲಾಸೆ ವಾಸೆ ಆಯಿನ ಶಿವೆಲ ಬುಡೆದಿ ಪಾರ್ವತಿಲ ಅಕಲ ರಡ್ಡ್ ಜನ ಜೋಕುಲಾಯಿನ ಗಣೇಶ ಬೊಕ ಸುಬ್ರಹ್ಮಣ್ಯನೊಟ್ಟುಗು ಸಂತಸಡ್ ಕಾಲ ಕಲಿಯೊಂದಿತ್ತೆರ್ಗೆ. ಶಿವ ಪಾರ್ವತಿ ಅಕಲೆನ ರಡ್ಡ್ ಜನ ಜೋಕುಲೆಗ್ ರಡ್ಡ್ ಪೊರ್ಲುದ ಪರ್ಂದ್ನ್ ಕೊರಿಯೆರ್. ರಡ್ಡ್ ಜನಕುಲ ಅವು ರಡ್ಡುಲ ಎಂಕೇ ಸೇರೊಡು ಪನ್ಪುನ ಆಸೆ ಇತ್ತುಂಡು. ಆ ಪರ್ಂದ್ಡ್ ವಿಶೇಷವಾಯಿನ ಜ್ಞಾನ ಬೊಕ ಏಪೊಗುಲ ಅಳಿಯಂದಿನ ವಿಶೇಷ ಒಂಜಿ ಅಡಕವಾದುಂಡು ಪಂದ್ ಜನ್ಮದಾತೆರ್ ಅಕಲೆಗ್ ತೆರಿಪಾವೆರ್. ಆ ಪರ್ಂದ್ನ್ ಪಡೆಯೊಡಾಂಡ ಇರುವೆರುಲ ಸ್ಪರ್ಧಿಸಾವೊಡು ಪಂದ್ ಅಪ್ಪೆ ಅಮ್ಮೆ ಪನ್ಪೆರ್. ಏರ್ ಪಂತೊಡು ಗೆಂದುವೆರ ಅಕಲೆಗ್ ಈ ರಡ್ಡ್ ಪರ್ಂದ್ಲ ತಿಕ್ಕುಂಡು ಪಂದ್. ಆ ಪಂತದಾದ ಪಂಡ ಏರು ಮೂಜಿ ಸರ್ತಿ ಪ್ರಪಂಚದ ಪ್ರದಕ್ಷಿಣೆ ಮಲ್ತುದು ಸುರೂಕು ಬರ್ಪೆರ ಅಕಲೆಗ್ ಈ ರಡ್ಡ್ ಪರ್ಂದ್ಲ ಸೇರುಂಡು ಪಂದ್ ಪನ್ಪೆರ್. ಪಂತೊಡು ಕಾರ್ತಿಕೇಯನೇ ಸುರುತಾಯೆ ಆದ್ ಲೋಕ ಸುತ್ತೆರೆ ತನ್ನ ವಾಹನವಾಯಿನ ನವಿಲುನು ಮಿತ್ತರ್ದ್ ಪಿದಡಿಯೆ. ಆಕಾಶೊಡು ರಾವೊಂದು ಪವಿತ್ರಲ ಪಾವನ ಪೂಜ್ಯಲ ಆಯಿನ ಜಾಗಲೆಡ್ ಉಂತುದು ದೇವಾನು ದೇವತೆರ್ನ ಪೂಜೆ ಮಲ್ತುದು ದುಂಬು ಪೋವೊಂದಿತ್ತೆ. ಆಂಡ ಗಣೇಶಗ್ ತನ್ನ ದೇಹದ ಚಿಂತೆ. ತನ್ನ ಡೊಲ್ಲು ಬಂಜಿನ್ ಪತೊಂದು ನಿಧಾನೊಡು ಪೋಂಡ ವಾ ರೀತಿಡುಲ ತಾನ್ ಕಾರ್ತಿಕೇಯನ್ ಪಿರ ಪಾಡ್ಯೆರೆ ಆಪುಜಿ ಪಂದ್ ತೆರಿಯುಂಡು. ಆಂಡ ಅಯನ ಬುದ್ಧಿ ಅಯನ ಸಮಸ್ಯೆಗ್ ತಕ್ಕ ಪರಿಹಾರನು ಕೊರ್ಪುಂಡು. ಆಯೆ ಪಿರ ಯೋಚಿಸಾಂದೆ ತನ್ನ ಜನ್ಮದಾತೆರಾಯಿನ ಸಾಕ್ಷಾತ್ ಪಾರ್ವತಿ ಪರಮೇಶ್ವರಿಗ್ ಪ್ರದಕ್ಷಿಣೆನ್ ಪಾಡುದು ಉಂತುವೆ. ಎನ್ನ ಮಾತಾ ಪಿತೆರಾಯಿನ ಶಿವ ಪಾರ್ವತಿಯೆರ್ಡ ಇಡೀ ಜಗತ್ತೇ ಮೈದುಂಬುದುಪ್ಪನಗ ಅಕುಲೇ ಸರ್ವಸ್ವ ಆದ್ ಉಪ್ಪುನಗ ಯಾನ್ ಬೇತೆ ಒಡೆ ಪೋವೊಡಾಯಿನ ಅವಶ್ಯಕತೆ ಇಜ್ಜಿ ಪಂಡುದು ಗಣೇಶೆ ತನ್ನ ನಿಲುವುನು ಪನ್ಪೆ. ಕಡೇಕ್ ಪಂತೊಡು ಗಣೇಶನೇ ಗೆಂದುವೆ. ಜೊತೆಗ್ ಆ ರಡ್ಡ್ ಪರ್ಂದುಲೆನ್ನ ಅಯನವೇ ಮಲ್ತೊಂಡೆ. ಇಂಚ ಉಂದು ಕತೆಟ್ ನಮ ಗಣಪತಿನ ಬುದ್ಧಿವಂತಿಕೆನ್ ತೂವೊಲಿ. ನನೊಂಜಿ ಕತೆ ಪಂಡ ಶನಿದೇವೆರ್ನ ಪಾತ್ರ ಗಣಪತಿನ ಜೀವನಡ್. ಬ್ರಹ್ಮವೈವರ್ತ ಪುರಾಣೊಡು ಉಪ್ಪುನ ಆತ್ ದಾಲ ಪ್ರಸಿದ್ಧ ಅತ್ತಂದಿನ ಕತೆಯೊಂಜಿ ಗಣೇಶನ ಪುಟ್ಟುದ ಬಗೆಟ್ ಬೇತೆನೇ ಚಿತ್ರಣ ಒಂಜಿ ಕೊರ್ಪುಂಡುಗೆ. ವಿಷ್ಣುನು ಒಲಿಪಾಂಡ ಒರಿ ಮಗನ್ ಕರುಣಿಸುವೆ ಪಂದ್ ಪಾರ್ವತಿ ಶಿವನ ಆಜ್ಞಾನುಸಾರವಾದ್ ಒಂಜಿ ವರ್ಷ ಉಪವಾಸ ಮಲ್ಪುವೆರ್. ಭಗವಾನ್ ಕೃಷ್ಣನ ಅವತಾರ ಸಮಾಪ್ತಿ ಆಯಿ ಬೊಕ್ಕ ಪ್ರತಿ ಕಲ್ಪೊಡುಲ ಯಾನ್ ಅಲೆನ ಮಗೆ ಆದ್ ಅವತರಿಸುವೆ ಪಂದ್ ಘೋಷಿಸಾವೆರ್. ಅಂಚೆನೆ ಕೃಷ್ಣೆ ಮನೋಹರ ರೂಪದ ಶಿಶುವಾದ್ ಪಾರ್ವತಿಗ್ ಪುಟ್ಟುವೆರಿಗೆ. ಈ ಘಟನೆನ್ ಅತ್ಯಧಿಕ ಸಂಭ್ರಮೊಡು ಆಚರಿಸಾದ್ ಮಾತಾ ದೇವಾನು ದೇವತೆಲೆನ್ನ ಬಾಲೆನ್ ತೂವರೆ ಲೆಪ್ಪುವೆರ್. ಆಂಡ ಸೂರ್ಯನ ಮಗೆ ಆಯಿನ ಶನಿ ಶನಿ ದೃಷ್ಟಿ ಬಾಲೆಗ್ ಹಾನಿಕಾರಕವಾಯಿನ ಬಾಲೆಗ್ ದೃಷ್ಟಿಸಾಯೆರೆ ಪಿರಜಾರುವೆ. ಆಂಡಲ ಪಾರ್ವತಿ ಶನಿಟ ಬಾಲೆನ್ ತೂಲ ಪಂದ್ ಒತ್ತಾಯ ಮಲ್ಪನಗ ಶನಿ ಬಾಲೆನ್ ತೂಯಿನೇನೆ ತಡ ಅಪಗನೇ ಬಾಲೆದ ತರೆ ಉರುಳುದು ಬೂರ್ದು ರಾದ್ ಪೋಪುಂಡು. ದುಕ್ಕೊಡು ಮರುಗುನ ಶಿವ ಬೊಕ ಪಾರ್ವತಿಯೆರೆನ್ ತೂದು ವಿಷ್ಣು ತನ್ನ ವಾಹನವಾಯಿನ ಗರುಡನು ಏರೊಂದು ಪುಷ್ಪಭದ್ರ ಪನ್ಪುನ ಸುದೆತ ಬರಿಟ್ ಕಿನ್ನಿ ಆನೆ ಒಂಜೆತ್ತ ತರೆನ್ ಕನತುದು ಪಾರ್ವತಿನ ಮಗನ ರುಂಡ ಇಜ್ಜಾಂದಿನ ದೇಹೊಗು ಜೋಡಿಸಾದ್ ಅಯಗ್ ಜೀವೊನು ಕೊರ್ಪೆರ್. ಆ ಬಾಲೆನ್ ಗಣೇಶೆ ಪಂದ್ ಪುದರ್ ದೀದ್ ದೇವಾನು ದೇವತೆನಕುಲು ಪೂರ ಆಶೀರ್ವಾದ ಮಲ್ತುದು ಶಕ್ತಿ ಸಾಮರ್ಥ್ಯ ಬೊಕ ಅಭಿವೃದ್ಧಿನ್ ಹಾರೈಸುವೆರ್. ನಮ ಗಣೇಶನ ಮಾತೃಭಕ್ತಿನ್ ತೆರಜಿಡ ಎಂಚ? ಬಲೆ ಅಪಂಡ ಗಣೇಶನ ಮಾತೃಭಕ್ತಿ ಎಂಚ ಇತ್ತುಂಡು ಪಂದ್ ಕೇನುಗ.
ಒರ ಗೊಬ್ಬೊಂದು ಉಪ್ಪುನಗ ಗಣೇಶೆ ಒಂಜಿ ಪುಚ್ಚಿಗ್ ಗಾಯ ಮಲ್ತೆರ್ಗೆ. ಆರೆ ಇಲ್ಲಗ್ ಬನ್ನಗ ಅರೆನ ಅಪ್ಪೆನ ಶರೀರದ ಮಿತ್ತುಲ ಒಂಜಿ ಗಾಯೊನು ತೂಪೆರ್. ಅಪ್ಪೆಡ ನಿಕ್ಕ್ ಎಂಚ ಗಾಯ ಆಯಿನಿ ಪಂದ್ ಕೇನ್ನಗ ಐಕ್ ಅಪ್ಪೆ ಪಾರ್ವತಿ ಉಂದೆಕ್ ಕಾರಣ ಬೇತೆ ಏರ್ಲಾ ಅತ್ತ್ ಸ್ವಯಂ ಗಣೇಶನೇ ಪಂದ್ ಅರೆಡ ಪನ್ಪೆರ್. ಯಾನ್ ಎಂಚ ಗಾಯಗೊಳಿಸಾಯೆ ಅಪ್ಪೆನ್ ಪಂದ್ ಕೇಂದ್ ತೆರಿಯೊನಗ ಅಪ್ಪೆ ಪಾರ್ವತಿ ದೇವಿ ದೈವಿಕ ಶಕ್ತಿ ಮಾತಾ ಜೀವರಾಶಿಲೆಡ್ ಅಂತರ್ಗತವಾದ್ ಉಪ್ಪುನಾಲ್ ಯಾನೇ ಪಂದ್ ವಿವರಿಸಾವೆರ್. ಗಣೇಶೆ ಪುಚ್ಚಿನ್ ಗಾಯ ಮಲ್ತಿನವು ಅಲೆಗ್ ಮಲ್ತಿನ ಗಾಯದ ಲೆಕ್ಕನೆ ಆದ್ ಇತ್ತ್ಂಡ್. ಅಪಗ ಗಣೇಶಗ್ ಪೊಂಜೋವುನಕುಲು ಪೂರ ಅಯನ ಅಪ್ಪೆನ ಯಥಾರ್ಥವಾಯಿನ ಪ್ರಕಟ ರೂಪ ಪಂಡ ಪ್ರತಿರೂಪ ಪನ್ಪುನ ಜ್ಞಾನೋದಯ ಆಪುಂಡು. ಅಂಚಾದ್ ಆರ್ ಮದುಮೆ ಆಪುಜಿ ಪಂದ್ ನಿಶ್ಚಯ ಮಲ್ಪುವೆರ್. ಇಂಚ ಗಣಪತಿ ಆ ಜನ್ಮ ನೈಷ್ಠಿಕ ಬ್ರಹ್ಮಚಾರಿಯಾದ್ ಬ್ರಹ್ಮಚರ್ಯದ ಕಟ್ಟುನಿಟ್ಟ್ ಆಯಿನ ನಿಯಮೊಲೆನ್ ಪಾಲನೆ ಮಲ್ಪುವೆರ್. ಆಂಡಲ ಕೆಲವು ಸನಾತನ ಗ್ರಂಥ ಬೊಕ ಪ್ರತಿಮೆಲೆಡ್ ಕೆಲವು ಕಡೆ ಗಣೇಶಗ್ ಬ್ರಹ್ಮನ ರಡ್ಡ್ ಜನ ಪೊನ್ನು ಜೋಕುಲಾಯಿನ ಬುದ್ಧಿ ಬೊಕ ಸಿದ್ಧಿ ಪನ್ಪಿನ ರಡ್ಡ್ ಜನ ಪೊನ್ನುಲೆನ್ ಮದ್ಮೆ ಆತೆರ್ ಪಂದ್ ಚಿತ್ರಿಸಾದೆರ್. ಬ್ರಹ್ಮದೇವೆರ್ ಗಣೇಶಗ್ ಆಶೀರ್ವಾದದ ರೂಪೊಡು ಬುದ್ಧಿವಂತಿಕೆ ಪಂಡ ಬುದ್ಧಿ ಬೊಕ್ಕ ಸಮೃದ್ಧಿ ಪಂಡ ರಿದ್ಧಿ, ಹೊಂದುವಿಕೆ ಪಂಡ ಸಿದ್ಧಿ ಪಂದ್ ಮೂಜಿ ವರೊನು ಕೊರ್ಪೆರುಗೆ. ಅಂಚ ಗಣಪತಿ ದೇವೆರ್ನೊಟ್ಟುಗು ಬುದ್ಧಿ, ರಿದ್ಧಿ, ಸಿದ್ಧಿ ಪನ್ಪಿನಕುಲು ಜೊತೆಯಾದ್ ಉಪ್ಪುವೆರ್. ಗಣಪತಿ ದೇವೆರೆನ್ ನಂಬಿನಕಲೆಗ್ ಈ ಮೂಜಿ ಬುದ್ಧಿ ರಿದ್ಧಿ ಸಿದ್ಧಿನಕುಲು ಒಲಿವೆರ್ ಪಂದ್ ಕೆಲವು ಪುರಾಣೊಲು ಪನ್ಪುಂಡು. ನಮ್ಮ ಗಣಪತಿಡ ವ್ಯಾಸೆರ್ ಮಹಾಭಾರತೊನು ಬರೆಪಾದೆರ್. ನೆತ್ತ ಒಂಜಿ ಉಲ್ಲೇಖ ನಮ್ಮ ಭಗವದ್ಗೀತೆಡ್ಲ ಉಂಡು. ನಮ್ಮ ಚಾನೆಲ್ಡ್ ಸುಲಭ ವಿಧಾನೊಡು ಅರ್ಥ ಆಪಿಲೆಕ್ಕ ನಮ್ಮ ಭಗವದ್ಗೀತೆಲ ಕನ್ನಡೊಡು ಪ್ರತಿ ಗುರುವಾರ ಬರೊಂದುಂಡು. ಐಕ್ಲ ನಿಕುಲು ಸಪೋರ್ಟ್ ಮಲ್ಪೊಡು ಪಂದ್ ಯಾನ್ ಕೇನೊನುವೆ. ಗಣೇಶಗ್ಲ ಮಾತಾ ದೇವೆರೆಗ್ಲಾ ಇತ್ತಿನಂಚೆನೆ ಮಸ್ತ್ ಪುದರುಲು ಉಂಡು. ಸಹಸ್ರನಾಮದ ಮೂಲಕ ಗಣೇಶನ್ ಸಾವಿರಾರು ಪುದರುಡು ಪೂಜಿಸಾವೆರ್. ಪ್ರತಿ ಪುದರುಲ ಬೇತೆ ಬೇತೆ ಅರ್ಥೊನು ಪಡೆದು ಉಂಡು. ಗಣೇಶ, ಗಣಪತಿ, ವಿನಾಯಕ ಪನ್ಪುನೆತ್ತ ಒಟ್ಟುಗು ಗಣೇಶಗ್ ಅನೇಕ ಪುದರುಲುಂಡು.
ಈ ಪುದರುನು ಅರ್ಥನು ಯಾನ್ ಒಂಜಿ ಎಲ್ಯ ಶಾರ್ಟ್ ವಿಡಿಯೋಡು ಪಾಡುವೆ. ಐತ ಲಿಂಕನ್ನ ಡಿಸ್ಕ್ರಿಪ್ಷನ್ ಕೊರ್ಪೆ. ತೂವರೆ ಇತ್ತಂಡ ಅವೆನ್ನ ಒಂಜಿ ಸಲ ಕ್ಲಿಕ್ ಮಲ್ತದು ಕೇನಲೆ. ಇಂಚ ನಿಕುಲ್ಲ ಒವ್ವೇ ಒಂಜಿ ಎಡ್ಡೆ ಕೆಲಸ ಸುರು ಮಲ್ತರ್ಡಲ ದುಂಬುಗು ಗಣಪತಿನ ನೆನೆತದು ದುಂಬು ಪೋಲೆ. ಒವ್ವೇ ಒಂಜಿ ವಿಘ್ನ ಸಂಕಷ್ಟ ಇತ್ತಂಡಲ ದೂರ ಮಲ್ತದು ನಿಕಲೆಗ್ ಯಶಸ್ಸನ್ನು ಕೊರ್ಪೆರು. ನನೊಂಜಿ ಕತೆಟ್ ಬರ್ಪಿ ಬುಧವಾರ ತಿಕ್ಕುವೆ. ಈ ಕತೆ ಎಂಚ ಆಂಡ್ ಪಂದ್ ಕಮೆಂಟ್ ಮಲ್ತದು ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಪಿನೇನು ಮದೆಪೊರ್ಚಿ. ಮಾತೆರೇಲ ಮೋಕೆದ ಸೊಲ್ಮೆಲು. ನಮೋ ಶ್ರೀ ಗಣೇಶಾಯ ನಮಃ.